ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ಸ್ವಾಗತ, ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಹಿಂದಿನ ವಿಡಿಯೋದಲ್ಲಿ Dr. B. R. Ambedkar ಈ ಒಂದು ಪಾಠದ ಮೇಲೆ ಬರುವಂತಹ ಎರಡು ಅಂಕದ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡಿದ್ವಿ. ಈಗ ಮೂರು ಅಂಕದ ಎರಡು ಬಹಳ ಪ್ರಮುಖವಾಗಿರುವಂತಹ ಅಥವಾ ಮಹತ್ವದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇವೆ, ಕೊಡ್ತಾ ಇದ್ದೇನೆ. ಈ ಒಂದು ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗೆ ಬರಲಿವೆ. ಸೊ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ, ಈ ಪ್ರಶ್ನೆಯ ಕನ್ನಡದ ಒಂದು ಅರ್ಥವನ್ನು ಈಗ ನಾವು ಇಲ್ಲಿ ಗಮನಿಸ್ತಾ ಸಾಗೋಣ ಬನ್ನಿ. ಮೊದಲ ಪ್ರಶ್ನೆ ಹೀಗಿದೆ: There were great luminaries on the drafting committee. Doctor Ambedkar is remembered as the pilot. Give reason. ಈ ಒಂದು ಕರಡು ಸಮಿತಿಯಲ್ಲಿ ಬಹಳ ಜನ ಪ್ರತಿಭಾಶಾಲಿಗಳಿದ್ದರು. ಆದರೂ ಸಹಿತ ನಾವು Dr. B. R. Ambedkar ಅವರನ್ನು ಈ ಒಂದು ಡ್ರಾಫ್ಟಿಂಗ್ ಕಮಿಟಿಯ ಒಂದು ಮುಖ್ಯ ಪೈಲಟ್ ಅಂಥೇಳಿ ಅಥವಾ ಚಾಲಕ ಅಂತೇಳಿ ಇಲ್ಲಿ ನಾವು ಗುರುತಿಸ್ತೇವೆ. ಯಾಕೆ? Doctor Ambedkar is remembered as the pilot of the drafting committee as his explanation to the assembly was done with a great patience. ಇವರು ಸಂವಿಧಾನದ ಪ್ರತಿಯೊಂದು ಕರಡು ಪ್ರತಿಗಳನ್ನು ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ, ವಿವರಣೆ ಕೊಡ್ತಿರ್ಬೇಕಾದ್ರೆ ಸಾಕಷ್ಟು ಪೇಷನ್ಸ್ನ ವಹಿಸಿ ಅವ್ರಿಗೆ ಕೆಲಸ ಮಾಡಿದರು. ಆ್ಯಂಡ್ ಫ್ರ್ಯಾಂಕ್ನೆಸ್, ಅಷ್ಟೇ ಪ್ರಾಮಾಣಿಕತೆಯಿಂದ, ಟ್ಯಾಕ್ಟ್ ಅಂದರೆ ದಕ್ಷತೆಯಿಂದ ಅವರು ಕೆಲಸ ಮಾಡಿದರು. And he unravelled the most complicated legal concept in a simple language which even the layman understood. ಅತ್ಯಂತ ಸಂಕೀರ್ಣವಾಗಿರ್ತಕ್ಕಂಥ ವಿಚಾರಗಳನ್ನು ಸರಳವಾಗಿ, ಅತ್ಯಂತ ಸರಳವಾಗಿ ಒಬ್ಬ ವೃತ್ತಿಪರ ವ್ಯಕ್ತಿಗೂ ಅರ್ಥ ಆಗುವಂತೆ ಅದನ್ನು ವಿವರಿಸಲಾಗಿತ್ತು. It was a rare gift. ಇದೊಂದು ಬಹಳಷ್ಟು ಯಾರೂ ಕೊಡದೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಗಿಫ್ಟನ್ನು ನಮಗೆ Dr. B. R. Ambedkar ಕೊಟ್ಟಿದ್ದಾರೆ. He had done this task matchlessly. ಇಲ್ಲಿ ಸರಿಸಾಟಿ ಇಲ್ಲದಂತೆ ಈ ಕೆಲಸವನ್ನು ಅವರು ಮಾಡಿ ಮುಗಿಸಿದ್ದಾರೆ. He understood the distinctive needs of our own society by drawing examples and experience of the other nations. ಅವರು ನಮ್ಮ ಒಂದು ಸಮಾಜದ ವಿಶಿಷ್ಟತೆಯನ್ನು ಅರ್ಥ ಮಾಡಿಕೊಂಡು, ಅದರ ಅಗತ್ಯತೆಯನ್ನು ಮನಗಂಡು ಇಲ್ಲಿ ಕೆಲಸ ಮಾಡಿದರು. ಜೊತೆಗೆ ಇವರು ಬೇರೆ ಬೇರೆ ದೇಶದ ಸಂವಿಧಾನಗಳನ್ನು ಓದಿ, ಅದರಲ್ಲಿರ್ತಕ್ಕಂಥ ಉತ್ತಮ ಅನುಭವಗಳನ್ನು ಮತ್ತು ಉದಾಹರಣೆಗಳನ್ನು ತೆಗೆದುಕೊಂಡು ನಮ್ಮ ಒಂದು ಸಂವಿಧಾನ ರಚನೆ ಮಾಡಿದ್ದಾರೆ. Other nations and subsequently raised the magnificent system. ಇಲ್ಲಿ ನಾವು ಮ್ಯಾಗ್ನಿಫಿಸೆಂಟ್ ಸಿಸ್ಟಮ್ ಅಂತ ಹೇಳ್ತೀವಲ್ಲ, ಅದು ಫಂಡಮೆಂಟಲ್ ರೈಟ್ಸ್ ಅಂತ ಹೇಳ್ತೀವಿ. ಅದನ್ನು ಅವರು brick by brick which now stands the fundamental rights in the Constitution of India ಅಂತ ಹೇಳ್ತಾರೆ.
ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಾವು ನೋಡ್ತಾ ಇರೋದು, "What is significant observation of Doctor Ambedkar on the Constitution?" ಅಂತ ಹೇಳಿದ್ದಾರೆ. ಇಲ್ಲಿ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಅಬ್ಸರ್ವೇಷನನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನದ ಮೇಲೆ ಮಾಡಲಾಗಿದೆ. ಅದು ಏನು ಅಂತ ಕೇಳಿದ್ದಾರೆ. Doctor Ambedkar made a significant observation on the Constitution. He observed the Constitution is a fundamental document. ಸಂವಿಧಾನ ಅನ್ನುವುದು ಒಂದು ಮೂಲ ದಾಖಲಾತಿ, which defines, ಯಾವುದು ವ್ಯಾಖ್ಯಾನೀಕರಿಸುತ್ತದೆ, the position and power of the three organs of the state. ಇಲ್ಲಿ ಒಂದು ರಾಜ್ಯದ ಮೂರು ಅಂಗಗಳ ಒಂದು ಏನು ಪೊಸಿಷನ್, ಹುದ್ದೆ ಯಾವುದು, ಅದರ ಅಧಿಕಾರಗಳೇನು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡುತ್ತೆ ಅಥವಾ ವ್ಯಾಖ್ಯಾನವನ್ನು ಕೊಡುತ್ತೆ. Legislature, the executive and judiciary. The purpose of Constitution is not merely to create the organs of the state, but to limit their authority. ಇಲ್ಲಿ ಸಂವಿಧಾನ ನಿರ್ಮಾಣ ಮಾಡುವುದರ ಉದ್ದೇಶ ಬರೀ ಸರ್ಕಾರದ ಮೂರು ಅಂಗಗಳನ್ನ ರಚನೆ ಮಾಡುವುದು ಮತ್ತು ಕಾರ್ಯಗಳ ಹಂಚಿಕೆ ಮತ್ತು ಅಧಿಕಾರ ಹಂಚಿಕೆ ಮಾತ್ರ ಆಗಿಲ್ಲ, ಜೊತೆಗೆ ಆ ಅಧಿಕಾರವನ್ನು ಮಿತಗೊಳಿಸುವುದು ಸಹಿತ ಇದರ ಒಂದು ಮುಖ್ಯ ಉದ್ದೇಶವಾಗಿದೆ. If no limitation was imposed, ಅಕಸ್ಮಾತಾಗಿ ನಾವು ಯಾವುದೇ ಮಿತಿಗಳನ್ನು ಹೇರದೇ ಹೋಗಿದ್ದರೆ, ಅಪಾನ್ the authority, ಅಧಿಕಾರದ ಮೇಲೆ, on these organs, there will be completely tyranny and oppression. ಅಕಸ್ಮಾತಾಗಿ ಮಿತಿಗಳೆಲ್ಲೇ ಹೋಗಿದರೆ ಅಲ್ಲಿ ಏನಾಗುತ್ತೆ? ದಬ್ಬಾಳಿಕೆ ಮತ್ತು ದಬ್ಬಾಳಿಕೆ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಆಪ್ರೆಷನ್ ಅಂತ ಕರಿತೀವಿ. ಟೈರನಿ ಅಂತಂದರೆ ಒಂಥರದ ಏನು ಪರಮಾಧಿಕಾರನ ಕಸ್ಕೊಳ್ತಕ್ಕಂಥ ಒಂದು ಕೆಲಸ ಆಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಮೂರನೇದಾಗಿ, How did Doctor Ambedkar and Mahatma Gandhi try to wipe out caste discrimination from India? Doctor B.R. Ambedkar ಮತ್ತು ಮಹಾತ್ಮ ಗಾಂಧೀಜಿಯವರು ಕೂಡಿಕೊಂಡು ಭಾರತ ದೇಶದಲ್ಲಿರ್ತಕ್ಕಂಥ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ತೊಡೆದು ಹಾಕಲಿಕ್ಕೆ ಯಾವ ರೀತಿ ಪ್ರಯತ್ನ ಮಾಡಿದ್ದಾರೆ ಅನ್ನೋದನ್ನು ಕೇಳಲಾಗಿದೆ. The British rulers exaggerate the caste distinctions. ನಮ್ಮನ್ನು ಆಳಿರ್ತಕ್ಕಂಥ ಬ್ರಿಟಿಷರು ನಮ್ಮಲ್ಲಿರ್ತಕ್ಕಂಥ ಜಾತಿ ಪದ್ಧತಿಯನ್ನು ಏನು ಮಾಡಿದ್ದಾರೆ ಅಂತಂದರೆ ಅತಿಶಯವಾಗಿ ಹೇಳಿದ್ದಾರೆ. Divided the people on the in order the strengthen the power over us. Both Mahatma Gandhi and Doctor B.R. Ambedkar rejected the caste system. ಇಬ್ಬರೂ ಮಹಾತ್ಮರು ಏನು ಮಾಡ್ತಾರೆ ಅಂತಂದರೆ ಈ ಜಾತಿ ವ್ಯವಸ್ಥೆಯನ್ನು ತೊಡೆದು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. And declared oneness of Hindu community. Hindu ಸಮುದಾಯ, ಸಮಾಜದವರೆಲ್ಲರೂ ಒಂದಾಗಬೇಕು. Gandhiji did so by reminding the higher caste of their duty towards the depressed classes. Mahatma ಗಾಂಧೀಜಿಯವರು ತಮ್ಮ ಉನ್ನತ ವರ್ಗದ ಜನರಿಗೆ ಹೇಳಿದರು, ನಿಮ್ಮ ಕರ್ತವ್ಯ ಏನಿದೆ ಕೆಳವರ್ಗದವರು ಕುರಿತಾಗಿ ಆ ಕೆಲಸ ಮಾಡಿ ಅಂತ ಅವ್ರು ಹೇಳಿದರು. ಅದೇ ರೀತಿಯಾಗಿ Ambedkar did the same by reminding them their rights to equality with the higher and more powerful caste. ಸಮಾಜದಲ್ಲಿರ್ತಕ್ಕಂಥ ಅತ್ಯುನ್ನತವಾಗಿರ್ತಕ್ಕಂಥ ಯಾವ ಜಾತಿಗಳಿವೆ, ಅವರೆಷ್ಟು ಹಕ್ಕುಗಳನ್ನ ಹೊಂದಿದ್ದಾರೆ, ಎಷ್ಟು ಸಮಾನತೆ ಹೊಂದಿದ್ದಾರಲ್ಲ, ಅಷ್ಟು ನಿಮ್ಗೆ ಹಕ್ಕುಗಳಿವೆ ಅನ್ನುವಂಥ ವಿಚಾರವನ್ನು ಕುರಿತು ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸೋದ್ರ ಮುಖಾಂತರವಾಗಿ ಅವರು ಒನ್ನೆಸ್ ತರೋದಕ್ಕೆ ಪ್ರಯತ್ನಪಟ್ಟರು. One person stressed the duties, ಒಬ್ಬರು ಕರ್ತವ್ಯದ ಬಗ್ಗೆ ಹೇಳಿದರೆ, the other stressed the rights, ಇನ್ನೊಬ್ಬರು ಹಕ್ಕಿನ ಬಗ್ಗೆ ಹೇಳ್ತಾರೆ. Together they brought about a revolutionary change in the social thinking. ಸಾಮಾಜಿಕವಾದಂಥ ವಿಚಾರದಲ್ಲಿ ಇವರು ಬಹಳ ದೊಡ್ಡ ಕ್ರಾಂತಿಕಾರಿಯಾಗಿರ್ತಕ್ಕಂಥ ಬದಲಾವಣೆಯನ್ನು ತರುವ ಪ್ರಯತ್ನವನ್ನು ಮಾಡಿದ್ದರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನಾವು ನೋಡ್ಬೋದು. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.